ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಮಾಘಮಾಸ, ಶುಕ್ಲಪಕ್ಷ, ಚೌತಿ ತಿಥಿ, ಪೂರ್ವಾಭಾದ್ರ ನಕ್ಷತ್ರ, ಗುರುವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ವಿಧಾನಮಂಡಲ ಜಂಟಿ ಅಧಿವೇಶನದಲ್ಲಿ ಭಾರೀ ಹೈಡ್ರಾಮಾ. ರಾಜ್ಯಪಾಲರು ವರ್ಸಸ್ ರಾಜ್ಯ ಕಾಂಗ್ರೆಸ್ ಸರ್ಕಾರ. ರಾಜ್ಯ ಸರ್ಕಾರ ನೀಡಿದ ಭಾಷಣ ಓದಲು ರಾಜ್ಯಪಾಲರ ನಿರಾಕರಣೆ. ಒಂದು ನಿಮಿಷವೂ ಪೂರೈಸದೆ ಎರಡು ಸಾಲು ಭಾಷಣ ಓದಿ ಅಧಿವೇಶನದಿಂದ ನಿರ್ಗಮಿಸಿದ ರಾಜ್ಯಪಾಲರು. ವರುಣಾ ಕ್ಷೇತ್ರದ ಹೆಬ್ಯಾದಲ್ಲಿ ಕುಟುಂಬದ ಅಳಲು. ಜಾಗದ ವಿಚಾರಕ್ಕೆ ಸಂಬಂಧಿಸಿ ಕಾಂಗ್ರೆಸ್ ಮುಖಂಡನಿಂದ ನಮಗೆ ಸಿದ್ದರಾಮಯ್ಯ, ಯತೀಂದ್ರ ಗೊತ್ತು ಎಂದು ಜೀವ ಬೆದರಿಕೆ. ರಾತ್ರಿ ಕಲ್ಲು ತೂರಾಟ, ಮನೆಗೆ ನುಗ್ಗಿ ಹಲ್ಲೆ ಯತ್ನ, ಎಫ್‌ಐಆರ್ ಇದ್ದರೂ ನಿಲ್ಲದ ಧಮ್ಕಿ. ಚನ್ನರಾಯಪಟ್ಟಣದಲ್ಲಿ ರಸ್ತೆ ಅಪಘಾತ. ಬೆಂಗಳೂರು–ಮಂಗಳೂರು ಬೈಪಾಸ್ ರಸ್ತೆಯಲ್ಲಿ ದಾರುಣ ದುರಂತ. ಕಾಲೇಜಿಗೆ ಹೊರಟಿದ್ದ ವಿದ್ಯಾರ್ಥಿಗೆ ಅತಿವೇಗದಿಂದ ಬಂದ ಕಾರು ಡಿಕ್ಕಿ, ಹದಿನೇಳು ವರ್ಷದ ವಿದ್ಯಾರ್ಥಿ ಸ್ಥಳದಲ್ಲೇ ಸಾವು.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಸಿಎಂ ತವರು ವರುಣಾ ವಿಧಾನಸಭಾ ಕ್ಷೇತ್ರದ Hebbya ಗ್ರಾಮದಲ್ಲಿ ಜಾಗದ ವಿಚಾರಕ್ಕೆ ಸಂಬಂಧಿಸಿ ಕಾಂಗ್ರೆಸ್ ಮುಖಂಡನಿಂದ ಜೀವ ಬೆದರಿಕೆ ಆರೋಪ ಕೇಳಿಬಂದಿದೆ. ಗ್ರಾಮದ ಅಮಿತಾಬ್ ಕುಟುಂಬಕ್ಕೆ ಕಾಂಗ್ರೆಸ್ ಮುಖಂಡ ರಾಜು ಹಾಗೂ ಅವರ ಬೆಂಬಲಿಗರು ಧಮಕಿ ಹಾಕುತ್ತಿದ್ದಾರೆ ಎಂದು ಕುಟುಂಬಸ್ಥರು ಗಂಭೀರ ಆರೋಪ ಮಾಡಿದ್ದಾರೆ. ನಂಜನಗೂಡು ರೂರಲ್ ಪೊಲೀಸ್ ಠಾಣೆಯಲ್ಲಿ ಎಫ್‌ಐಆರ್ ದಾಖಲಾಗಿದ್ದರೂ ಬೆದರಿಕೆ ಮುಂದುವರೆದಿದೆ ಎನ್ನಲಾಗಿದೆ. ನಮಗೆ ಸಿದ್ದರಾಮಯ್ಯ, ಯತೀಂದ್ರ ಗೊತ್ತು ಎಂದು ಹೇಳಿ ಜಾಗ ನೀಡುವಂತೆ ಒತ್ತಡ ಹೇರಲಾಗುತ್ತಿದೆ ಎಂದು ಆರೋಪಿಸಲಾಗಿದೆ. ಮನೆಗೆ ನುಗ್ಗಿ ಹಲ್ಲೆ ಯತ್ನ ಹಾಗೂ ರಾತ್ರಿ ಕಲ್ಲು ತೂರಾಟ ನಡೆದಿದೆ ಎಂದು ಕುಟುಂಬಸ್ಥರು ತಿಳಿಸಿದ್ದಾರೆ. ತಹಸೀಲ್ದಾರ್, ಎಸ್ಪಿ ಗಮನಕ್ಕೆ ತಂದರೂ ಪರಿಹಾರ ಸಿಗದ ಹಿನ್ನೆಲೆ Hebbya ಗ್ರಾಮದಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ.
ಎರಡು ಸಾವಿರದ ಹತ್ತರಲ್ಲಿ ಈ ಜಾಗವನ್ನು ಕಬಳಿಸಬೇಕು ಅಂತ ಹೇಳಿ ರಾಜು ಮತ್ತು ಅವರ ರಾಜು ಸಿ ಎಂ ಅವರ ತುಂಬ ಆಪ್ತ ಅಂತ ಅವನೇ ಹೆಸರು ಅವರೇ ಹೇಳ್ಕೊಂತಾರೆ. ಅವರು ಮತ್ತು ಅವರ ಸಂಘಟಿಕರು ನಮ್ಮ ಹತ್ರ ಬಂದು ಈ ಜಾಗನ ನಾವು ಯಾರಿಗೆ ಹೇಳ್ತೀವೋ ನೀವು ಅದನ್ನ ಬರ್ಕೊಡ್ಬೇಕು ಅಂತ ಹೇಳ್ತಾರೆ. ನಾವು ಅದಕ್ಕೆ ಒಪ್ಪಲ್ಲ. ನಾವೇನು ಮಾಡ್ತೀವಿ, ಅವ್ರ ಮೇಲೆ ರಾಜು ನೇರವಾಗಿ ಇಲ್ಲದೆ ಇದ್ದ ಕಾರಣ ಯಾರು ನೇರವಾಗಿ ನಮ್ಮ ಹತ್ರ ಬಂದು ಬೆದರಿಸಿದ್ರು, ಅವನ ಹೆಸರು ವೀರಭದ್ರ ಮತ್ತು ಬಾಲಚಂದ್ರ, ಇವರ ಇವರ ಹೆಸರಿನಲ್ಲಿ ನಾವು ಕೋರ್ಟಿಗೆ ಕೇಸ್ ಹಾಕಿ ಎರಡು ಸಾವಿರದ ಹದಿನಾರರಲ್ಲಿ ಡಿಗ್ರಿ ಕಾಪಿನೂ ಆಗುತ್ತೆ, ಈ ಜಾಗಕ್ಕೆ ಯಾರೂ ತೊಂದರೆ ಕೊಡಬಾರ್ದು ಅಂತ ಹೇಳಿ. ಸುಮಾರು ಎರಡು ಸಾವಿರದ ಎಂಟರಿಂದ ಇಂದಿನವರೆಗೂ ಇದೇ ನಾವು ಇದೇ ಮನೆಯಲ್ಲಿ ನಾವು ಬಾಳ್ತಾ ಇದ್ವಿ. ಕರೆಂಟ್ ಬಿಲ್ ಇದೆ, ಕಂದಾಯವನ್ನು ಕಟ್ಟಿದ್ದೀವಿ, ಲೆವೆನ್ ಎ ಇದೆ ಈ ಜಾಗಕ್ಕೆ. ಸೊ ಡಾಕ್ಯುಮೆಂಟ್ ಎಲ್ ಕೋರ್ಟಿಂದ ಡಿಗ್ರಿ ಕಾಪಿನೂ ಕೂಡ ಆಗಿದೆ. ಒಂದು ಒಂದು ವರ್ಷಗಳ ಹಿಂದೆ ರಾಜು ಅವರು ನಮಗೆ ಮತ್ತೆ ವಾರ್ನಿಂಗ್ ಮಾಡ್ತಾರೆ. ನಾನು ತಾನು ಸಿ ಎಂ ಆಪ್ತ, ಸಿದ್ದರಾಮಯ್ಯನವರ ನೇರ ಆಪ್ತ ನಾನು, ಈ ಜಾಗವನ್ನು ನೀವು ಖಾಲಿ ಮಾಡಬೇಕು, ನನಗೆ ತಹಸೀಲ್ದಾರ್ ಆಗಿರ್ಬೋದು, ಡಿ ಸಿ ಆಗಿರ್ಬೋದು, ಮತ್ತೆ ಪೊಲೀಸ್ ಇರ್ಬೋದು, ನಾನೇನು ಹೇಳ್ತೀನೋ ಅವರು ಅದನ್ನೇ ಕೇಳೋದು. ಬೆಟರ್ ಅಂದರೆ ನೀವು ಮನೆ ಬಿಟ್ಟು ಖಾಲಿ ಮಾಡಿ, ನಾನು ಈ ಪ್ರಾಪರ್ಟಿನ ನೀವು ಬರ್ಕೊಡ್ಬೇಕು ನಮಗೆ ಅಂತ ಹೇಳ್ತಾರೆ. ನಾನು ಅದಕ್ಕೂ ಒಪ್ಪಲ್ಲ.
ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾಮಗಾರಿಗಳ ವಿರುದ್ಧ ಸಾರ್ವಜನಿಕರು ಹಾಗೂ ಪರಿಸರವಾದಿಗಳು ತೀವ್ರ ಪ್ರತಿಭಟನೆ ನಡೆಸಿದರು. ಕೇಂದ್ರ ಸರ್ಕಾರದ ಪ್ರಸಾದ್ ಯೋಜನೆಯಡಿ ರಾಜ್ಯ ಸರ್ಕಾರ ನಡೆಸುತ್ತಿರುವ ಕಾಮಗಾರಿಗಳು ಅವೈಜ್ಞಾನಿಕವಾಗಿದ್ದು, ಬೆಟ್ಟದ ಪರಿಸರ, ಪಾರಂಪರಿಕತೆ ಹಾಗೂ ಸಹಜ ಸೌಂದರ್ಯಕ್ಕೆ ಧಕ್ಕೆ ತರುತ್ತಿವೆ ಎಂದು ಆರೋಪಿಸಿದರು. ಚಾಮುಂಡಿ ಬೆಟ್ಟ ಉಳಿಸಿ ಎ ಅಭಿಯಾನದಡಿ ಹ್ಯಾಶ್ಟ್ಯಾಗ್ಗಳನ್ನು ಬಳಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಆಕ್ರೋಶ. ಗರ್ಭಗುಡಿಯ ಸಮೀಪದ ನಿರ್ಮಾಣದಿಂದ ದೇವಾಲಯದ ಮೂಲ ರಚನೆಗೆ ಹಾನಿಯಾಗುವ ಭೀತಿ ಇದೆ ಎಂದು ಪ್ರತಿಭಟನಾಕಾರರು ಹೇಳಿದರು. ವಾಣಿಜ್ಯೀಕರಣ ವಿರೋಧಿಸಿ ಕಾಮಗಾರಿಗಳನ್ನು ತಕ್ಷಣ ನಿಲ್ಲಿಸುವಂತೆ ಆಗ್ರಹಿಸಿ ಗ್ರಾಮ ಪಂಚಾಯಿತಿ ಕಚೇರಿ ಮುಂದೆ ಧರಣಿ ನಡೆಸಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಪರಿಸರಕ್ಕಾಗಿ ನಾವು ಹಾಗೂ ಮೈಸೂರು ಗ್ರಾಹಕರ ಪರಿಷತ್ ಸೇರಿದಂತೆ ಹಲವು ಸಂಘಟನೆಗಳು ಚಾಮುಂಡಿ ಬೆಟ್ಟದ ಅಭಿವೃದ್ಧಿ ಕಾಮಗಾರಿಗಳ ವಿರುದ್ಧ ಪ್ರತಿಭಟನೆ ಆಯೋಜಿಸಿವೆ. ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಈ ಅಭಿಯಾನಕ್ಕೆ ಬೆಂಬಲ ಸೂಚಿಸಿ ಸಹಿ ಆಂದೋಲನಕ್ಕೆ ಕರೆ ನೀಡಿದ್ದಾರೆ. ಗ್ರಾಮ ಪಂಚಾಯಿತಿ ಕಚೇರಿ ಮುಂದೆ ಧರಣಿ ನಡೆಸಿ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಸಂಸದರು ಹಾಗೂ ಶಾಸಕರ ಗಮನಕ್ಕೆ ತಾರದೆ ಕಾಮಗಾರಿ ನಡೆಯುತ್ತಿದೆ ಎಂಬ ಆರೋಪಗಳ ನಡುವೆ ಸಚಿವ ಮಹದೇವಪ್ಪ ಅವರು ಪಾರಂಪರಿಕತೆಗೆ ಧಕ್ಕೆ ಆಗದಂತೆ ಕೆಲಸ ನಡೆಯುತ್ತಿದೆ ಎಂದು ಸ್ಪಷ್ಟನೆ ನೀಡಿದ್ದಾರೆ. ಆದರೆ ನ್ಯಾಯಾಲಯದ ಆದೇಶದ ನಡುವೆಯೂ ಕಾಮಗಾರಿ ಮುಂದುವರಿದಿರುವುದಕ್ಕೆ ಪ್ರತಿಭಟನಾಕಾರರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಅವೈಜ್ಞಾನಿಕ ಕಾಮಗಾರಿ, ಅವೈಜ್ಞಾನಿಕ ಕಾಮಗಾರಿ, ನ್ಯಾಯಾಲಯದ ಆದೇಶಕ್ಕೆ ಬೆಲೆ ಕೊಡದ ಜಿಲ್ಲಾಡಳಿತಕ್ಕೆ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಚಿಕ್ಕಬ್ಯಾಗತವಳ್ಳಿಯಲ್ಲಿ ಜಮೀನು ವಿಚಾರಕ್ಕೆ ಸಂಬಂಧಿಸಿ ಎರಡು ಕುಟುಂಬಗಳ ನಡುವೆ ತೀವ್ರ ಹೊಡೆದಾಟ ನಡೆದಿದೆ. ಜಮೀನನ್ನು ಉಳುಮೆ ಮಾಡಲು ಒಂದು ಕುಟುಂಬ ಟ್ರ್ಯಾಕ್ಟರ್ ಜೊತೆ ಸ್ಥಳಕ್ಕೆ ಬಂದಾಗ ಈ ಜಮೀನು ನಮ್ಮದೆಂದು ಮತ್ತೊಂದು ಕುಟುಂಬ ಆಕ್ಷೇಪ ವ್ಯಕ್ತಪಡಿಸಿದೆ. ಈ ವೇಳೆ ವೀರಭದ್ರ ಹಾಗೂ ಮಣಿಕಂಠ ಕುಟುಂಬಗಳ ನಡುವೆ ಮಾತಿನ ಜಗಳ ವಿಕೋಪಕ್ಕೆ ತಿರುಗಿ ಕೈ ಕೈ ಮಿಲಾಯಿಸಿದ ಘಟನೆ ನಡೆದಿದೆ. ಹೊಡೆದಾಟದಿಂದ ಕೆಲವರು ಸಣ್ಣ ಪುಟ್ಟ ಗಾಯಗೊಂಡಿದ್ದಾರೆ ಎನ್ನಲಾಗಿದೆ. ಘಟನೆ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿ ಕೆಲಕಾಲ ಉದ್ವಿಗ್ನ ವಾತಾವರಣ ನಿರ್ಮಾಣವಾಯಿತು. ಪ್ರಕರಣ ಸಂಬಂಧ ಹೊಳೆನರಸೀಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಎರಡು ಕುಟುಂಬಗಳು ಪರಸ್ಪರ ಪ್ರತಿ ದೂರು ದಾಖಲಿಸಿದ್ದು, ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ.
ಉಳ್ದ ತಕ್ಷಣ ಅವ್ರಿಗೇನು ಪಾಯಿಂಟ್ ಬರೋದಿಲ್ಲ, ಉಳ್ಳಿ ಕೂಡ ಅವ್ರೆ.
ಚನ್ನರಾಯಪಟ್ಟಣದಲ್ಲಿ ಕಾಲೇಜಿಗೆ ತೆರಳುತ್ತಿದ್ದ ವಿದ್ಯಾರ್ಥಿಗೆ ಕಾರು ಡಿಕ್ಕಿ ಹೊಡೆದು ಮೃತಪಟ್ಟಿರುವ ದುರ್ಘಟನೆ ಗುರುವಾರ ಸಂಭವಿಸಿದೆ. ಹೊನ್ನೇನಹಳ್ಳಿ ಗ್ರಾಮದ ಹದಿನೇಳು ವರ್ಷದ ಸಂಜು ಅಪಘಾತದಲ್ಲಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. Sanju Christ the King P U ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದ. ಹಾಸ್ಟೆಲ್ನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದ ವಿದ್ಯಾರ್ಥಿ ಅಜ್ಜಿಯನ್ನು ನೋಡಲು ಮನೆಗೆ ತೆರಳಿ ಮುಂದಿನ ದಿನ ಎಂದಿನಂತೆ ಸೈಕಲ್ನಲ್ಲಿ ಕಾಲೇಜಿಗೆ ಹೊರಟಿದ್ದಾನೆ. ಈ ವೇಳೆ ಬೆಂಗಳೂರು–ಮಂಗಳೂರು ಬೈಪಾಸ್ ರಸ್ತೆಯಲ್ಲಿ ಅತಿವೇಗದಿಂದ ಬಂದ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಅಪಘಾತ ಸಂಭವಿಸಿದೆ. ಅಪಘಾತದ ತೀವ್ರತೆಗೆ ವಿದ್ಯಾರ್ಥಿ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಘಟನೆ ಕುರಿತು ಚನ್ನರಾಯಪಟ್ಟಣ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆಯಲ್ಲಿ ಅಗತ್ಯವಾದ ಎನ್ಆರ್ಐ ಸ್ಕ್ಯಾನ್ ಸೌಲಭ್ಯ ಇಲ್ಲದಿರುವುದರಿಂದ ಸರಣಿ ಸಾವುಗಳು ಸಂಭವಿಸುತ್ತಿವೆ ಎಂದು ಆರೋಪಿಸಿ ವೈಎಸ್ಎಫ್ ಸಂಘಟನೆ ಜಿಲ್ಲಾಧಿಕಾರಿ ಕಚೇರಿಗೆ ದೂರು ಸಲ್ಲಿಸಿದೆ. ಜಿಲ್ಲಾಸ್ಪತ್ರೆಗೆ ಚಿಕಿತ್ಸೆಗಾಗಿ ಬರುವ ಗಂಭೀರ ರೋಗಿಗಳಿಗೆ ಎನ್ಆರ್ಐ ಅಗತ್ಯವಿದ್ದರೂ ಹಾಸನಕ್ಕೆ ರೆಫರ್ ಮಾಡಲಾಗುತ್ತಿದೆ. ದೂರದ ಆಸ್ಪತ್ರೆಗೆ ಕಳುಹಿಸುವುದರಿಂದ ಸಮಯ ಕಳೆದು ರೋಗಿಗಳ ಪ್ರಾಣಕ್ಕೆ ಅಪಾಯ ಉಂಟಾಗುತ್ತಿದೆ ಎಂದು ಸಂಘಟನೆ ಆರೋಪಿಸಿದೆ. ಈ ಕುರಿತು ಹಲವು ಬಾರಿ ಗಮನಕ್ಕೆ ತಂದರೂ ಆರೋಗ್ಯ ಇಲಾಖೆ ಮತ್ತು ಆಡಳಿತ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಲಾಗಿದೆ.
ಜನಪ್ರತಿನಿಧಿಗಳು ಕೂಡ ಇದರ ಬಗ್ಗೆ ಗಮನ ಹರಿಸುತ್ತಿಲ್ಲ, ಕಣ್ಮುಚ್ಚಿ ಕುಳಿತಿದ್ದಾರೆ ಎಂದು ಆರೋಪಿಸಿದರು. ತಕ್ಷಣ ಜಿಲ್ಲಾಸ್ಪತ್ರೆಯಲ್ಲಿ ಎನ್ಆರ್ಐ ಸೌಲಭ್ಯ ಒದಗಿಸುವಂತೆ ಹಾಗೂ ನಿರ್ಲಕ್ಷ್ಯ ವಹಿಸಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ವೈಎಸ್ಜೆಎಫ್ ಒತ್ತಾಯಿಸಿದೆ.
ಹಾಸ್ಪಿಟ್ಲು ಸಮಸ್ಯೆ ಅನ್ನೋದು ಹೇಗಾಗಿದೆ ಅಂತಂದ್ರೆ ಚಿಕ್ಕಮಗಳೂರು ಜನತೆಗೆ ಇದೇನು ಹೊಸದಾಗಿರಲ್ಲ, ಇಪ್ಪತ್ತು ಮೂವತ್ತು ವರ್ಷದಿಂದ ಇರೋ ಅಂಥದ್ದೇ ಒಂದು ಸಮಸ್ಯೆ. ಇದೇನು ಬ್ರೇಕಿಂಗ್ ನ್ಯೂಸ್ ಅಲ್ಲ ಅಥವಾ ಫಸ್ಟ್ ನ್ಯೂಸ್ ಅಂತಲೂ ಹೇಳಕ್ಕಾಗಲ್ಲ. ಸಮಸ್ಯೆ ಅನ್ನೋದು ಕಂಟಿನ್ಯೂ ಬರ್ತಾನೆ ಇದೆ. ಸೊ ಏನು ನಮ್ಮ ಚಿಕ್ಕಮಗಳೂರಿನಲ್ಲಿ ದಿನನಿತ್ಯ ಸಾವುಗಳು ನಡೀತಾ ಇದ್ದಾವೆ, ಅದು ಕಂಟಿನ್ಯೂ ಆಗ್ತಿದೆ ಅನ್ನೋದು ಒಂದು ಬೇಜಾರಿನ ಸಂಗತಿ. ಅದ್ರ ಜೊತೆಗೆ ನಾನು ಇನ್ನೊಂದು ಏನು ಹೇಳ್ತೀನಿ ಅಂತಂದ್ರೆ, ಚಿಕ್ಕಮಗಳೂರಿನಲ್ಲಿ ಬ್ರೈನ್ ಹೆಲ್ತ್ ಕ್ಲಿನಿಕ್ ಇದೆ, M R I scanning machines ಇಲ್ಲ ಅನ್ನೋದು ನಮ್ಗಳ ದುರಂತ. ಯಾಕೆ ಈ ಮಾತು ನಾನು ಹೇಳ್ತೀನಿ ಅಂತಂತಂದ್ರೆ, ಇಲ್ಲಿಂದ ಹಾಸನಕ್ಕೆ ಬರ್ಕೊಡ್ತಾರೆ M R I scanning machine ಚೆಕಪ್ಗೆ. ಅಲ್ಲಿ ಹೇಳ್ತಾರೆ ನಿಮ್ಮಲ್ಲಿ ಜನಪ್ರತಿನಿಧಿಗಳಿಲ್ವಾ, ನಿಮ್ಮಲ್ಲಿ ಜಿಲ್ಲಾಡಳಿತ ಇಲ್ವಾ, ಎಲ್ಲ ಇದೆ, ಆದ್ರೂ ಸಮೇತ ಯಾಕೆ ನಿಮ್ಮಲ್ಲಿ ಫೆಸಿಲಿಟಿ ಇಲ್ಲ? ಚಿಕ್ಕಮಗಳೂರು ಅತಿ ಅಂದ್ರೆ ಒಂದು ಒಂಬತ್ತು ತಾಲೂಕಿರುವಂತಹ ಒಂದು ಜಿಲ್ಲೆ, ಆ ಈ ಒಂದು ಜಿಲ್ಲೆಗೆ ಒಂದು M R I scanning machine facility ಇಲ್ಲ ಅಂತಂದ್ರೆ ಏನ್ ಹೇಳ್ತೀರಾ? ಜಿಲ್ಲಾಡಳಿತ ಇದ್ರ ಬಗ್ಗೆ ಗಮನ ಹರಿಸಲ್ವಾ? ಯಾಕೆ ಎವ್ರಿ ಡೇ ಒನ್ ಡೇ ಬಿಟ್ಟು ಒನ್ ಡೇಗೆ ಸಾವುಗಳು ಆಗ್ತಾ ಇದಾವೆ ಚಿಕ್ಕಮಗಳೂರಲ್ಲಿ ಅನ್ನೋದು ನಮ್ಗಳ ಒಂದು ವಿಪರ್ಯಾಸ. ಸಿ ನೋಡಿ, ಇವತ್ತು ಇದೇ ರೀತಿ ಮುಂದುವರೆದ್ರೆ ಚಿಕ್ಕಮಗಳೂರಿನ ಜನತೆ ಸೋಷಿಯಲ್ ಮೀಡಿಯಾದಲ್ಲಿ ಲಕ್ಷಾಂತರ ವ್ಯೂಗಳನ್ನ ಕೊಟ್ಟಿದ್ದಾರೆ, ಅದು ನಮಗೂ ಖುಷಿ ಇದೆ, ಸಾವಿರಾರು ಕಮೆಂಟ್ ಕೊಟ್ಟಿದ್ದಾರೆ, ಶೇರ್ ಕೊಟ್ಟಿದ್ದಾರೆ. ಆದ್ರೆ ಹಾಸ್ಪಿಟಲ್ ಸಮಸ್ಯೆಗಳ ಬಗ್ಗೆ ಯಾರು ಗಮನ ಹರಿಸ್ತಿಲ್ಲ ಅನ್ನೋದು ನಮ್ಗಳ ದುರಂತ. ಸಿ ನೋಡಿ, ಇವತ್ತು ನಾವು ಚಿಕ್ಕಮಗಳೂರಿನ ಜನತೆ ಆಗಿ ಒಂದು ಹಾಸ್ಪಿಟಲ್ ವಿಚಾರವಾಗಿ ಧ್ವನಿ ಎತ್ತಲ್ಲ ಅಂತಂತಂದ್ರೆ ನಾಳೆ ಮುಂದಿನ ದಿನ ಚಿಕ್ಕಮಗಳೂರಿನ ಇದು ತುಂಬಾ ದೊಡ್ಡ ಪರಿಣಾಮವಾಗಿ ದೊಡ್ಡ ಒಂದು ಪ್ರಾಬ್ಲಮ್ ಆಗಿ ಕ್ರಿಯೇಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ.
ಜಿ ರಾಮ್ಜಿ ಯೋಜನೆಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಪಕ್ಷ ಈಗಾಗಲೇ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸುತ್ತಿದೆ. ಮಹಾತ್ಮ ಗಾಂಧೀಜಿ ಹೆಸರಿದ್ದ ನರೇಗಾ ಯೋಜನೆಯ ಹೆಸರನ್ನು ಬದಲಿಸಿ ಅದರ ಶಕ್ತಿಯನ್ನು ಕುಂದಿಸಲಾಗಿದೆ ಎಂದು ಕಾಂಗ್ರೆಸ್ ಶಾಸಕ ಎಚ್ ಡಿ ತಮ್ಮಯ್ಯ ಚಿಕ್ಕಮಗಳೂರಿನಲ್ಲಿ ಆರೋಪಿಸಿದರು. ಯೋಜನೆಯ ನಿಯಮಗಳಲ್ಲಿ ಬದಲಾವಣೆ ಮಾಡಿ ಮೊದಲು ತೋಟಗಾರಿಕೆ ಬೆಳೆಗೆ ನೀಡುತ್ತಿದ್ದ ಸಬ್ಸಿಡಿಯನ್ನು ರದ್ದುಪಡಿಸಲಾಗಿದೆ ಎಂದು ಟೀಕಿಸಿದರು. ಗ್ರಾಮ ಪಂಚಾಯಿತಿಯಲ್ಲೇ ರೂಪಿಸಲಾಗುತ್ತಿದ್ದ ಆಕ್ಷನ್ ಪ್ಲಾನ್ಗೆ ಈಗ ಕೇಂದ್ರದ ಅನುಮತಿ ಕಡ್ಡಾಯವಾಗಿದೆ. ಇದರಿಂದ ರೈತರು, ಕಾರ್ಮಿಕರು ಹಾಗೂ ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳಿಗೆ ಭಾರೀ ಸಮಸ್ಯೆ ಎದುರಾಗಲಿದೆ ಎಂದು ಎಚ್ ಡಿ ತಮ್ಮಯ್ಯ ಹೇಳಿದರು. ಜಿ ರಾಮ್ಜಿ ಯೋಜನೆಯಿಂದ ಒಂದು ಕಾಂಪೌಂಡ್ ಕೂಡ ನಿರ್ಮಿಸಲು ಸಾಧ್ಯವಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಈಗಾಗಲೇ ನಮ್ಮ ಪಕ್ಷ ರಾಜ್ಯದಾದ್ಯಂತ ಪ್ರತಿಭಟನೆಯೂ ಮಾಡ್ತಾ ಇದೆ. ಯಾಕೆಂದರೆ ಮಹಾತ್ಮ ಗಾಂಧಿ ಹೆಸರಲ್ಲಿದ್ದಂಥ ಈ ಈ ನಮ್ಮ ನರೇಗಾ ಯೋಜನೆನ ಒಂದು ಹೆಸರು ಬದಲಾವಣೆ ಮಾಡಿದ್ದು, ಇನ್ನೊಂದು ಅದರಲ್ಲಿರ್ತಕ್ಕಂಥ ಶಕ್ತಿನ ತೆಗೆದಿರೋದು. ಯಾಕೆ ಅಂತ ಹೇಳಿದರೆ ಹಿಂದೆ ತೊಂಬತ್ತು ಹತ್ತು ಇತ್ತು ಕೇಂದ್ರದ್ದು ರಾಜ್ಯದ್ದು ಪಾಲು, ಈಗ ಅರವತ್ತು ನಲವತ್ತು ಮಾಡಿದ್ದಾರೆ. ಅದರ ಜೊತೆ ಹಿಂದೆ ಫಲಾನುಭವಿಗಳಿಗೆ, ರೈತರಿಗೆ ತೋಟಗಾರಿಕಾ ಬೆಳೆ, ತೆಂಗು, ಅಡಿಕೆ ಮತ್ತು ಯಾವುದೇ ತೋಟಗಾರಿಕಾ ಬೆಳೆನ ಬೆಳೆದ್ರೆ ಆ ಬೆಳೆಗೆ ಗಿಡ ಹಾಕ್ಲಿಕ್ಕೆ ಸಬ್ಸಿಡಿನ ಕೊಡ್ತಾಯಿದ್ರು, ಪ್ರೋತ್ಸಾಹಧನನ ಕೊಡ್ತಾಯಿದ್ರು ಈ ನರೇಗಾ ಯೋಜನೆಯಡಿ. ಅದನ್ನು ತೆಗೆದಿದ್ದಾರೆ. ಆಮೇಲೆ ಗ್ರಾಮ ಪಂಚಾಯಿತಿ ಸದಸ್ಯರು ಅಧ್ಯಕ್ಷರಿಗೆ ಈಗ ಇಲ್ಲಿವರೆಗೂ ಗೊತ್ತಿಲ್ಲ, ಈಗ ಗೊತ್ತಾಗತ್ತೆ ಈ ಕಾಯ್ದೆ ಆದಮೇಲೆ. ಯಾಕೆಂದರೆ ಅವರು ಇಲ್ಲಿವರೆಗೂ ಅವರೇ ಸ್ವಶಕ್ತಿಯಿಂದ ಕೆಲಸ ಮಾಡ್ತಾಯಿದ್ರು, ಅವರೇ ನರೇಗಾದಲ್ಲಿ ಚರಂಡಿ ಮಾಡಿಸ್ತಾಯಿದ್ರು, ಅವರೇ ನರೇಗಾದಲ್ಲಿ ತೋಟಗಾರಿಕಾ ಬೆಳೆಗಳಿಗೆ ಸಬ್ಸಿಡಿ ಕೊಡಿಸ್ತಾಯಿದ್ರು. ಇನ್ನು ಮುಂದೆ ಕಷ್ಟ ಆಗ್ತದೆ. ಆಮೇಲೆ ಇಲ್ಲಿವರೆಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಗ್ರಾಮ ಪಂಚಾಯಿತಿನಲ್ಲೇ ಆ್ಯಕ್ಷನ್ ಪ್ಲಾನ್ನ ನರೇಗಾದನ್ನ ಮಾಡ್ತಾಯಿದ್ರು. ಇನ್ನು ಮುಂದೆ ಯಾವುದೇ ಆ್ಯಕ್ಷನ್ ಪ್ಲಾನ್ ಮಾಡೋದಾದ್ರು ಕೇಂದ್ರ ಸರ್ಕಾರದ ಅನುಮತಿ ತಗೊಬೇಕು. ಹಾಗಾಗಿ ಇದು ಸಾರ್ವಜನಿಕರಿಗೆ, ರೈತರಿಗೆ ಮತ್ತು ಚುನಾಯಿತ ಪ್ರತಿನಿಧಿಗಳಿಗೆ, ಸ್ಥಳೀಯ ಸಂಸ್ಥೆಗೆ ಒಂದು ದೊಡ್ಡ ಆಘಾತ ಮಾಡುತ್ತೆ ಈ ಕಾಯ್ದೆ. ನಾವು ನಮ್ಮ ಪಕ್ಷ ರಾಜ್ಯದಲ್ಲೂ ಇದ್ರ ಬಗ್ಗೆ ಒತ್ತಡ ಹೇರ್ತಾ ಇದೆ. ಈಗಾಗಲೇ ಇಪ್ಪತ್ತೆರಡನೇ ತಾರೀಕಿಂದ ನಾಳೆಯಿಂದ ಸಮಗ್ರ ಚರ್ಚೆಗೆ ವಿಧಾನಮಂಡಲದಲ್ಲೂ ಅಧಿವೇಶನ ಕರೆದಿರೋದ್ರಿಂದ ಅಲ್ಲಿ ಚರ್ಚೆ ಮಾಡ್ತೀವಿ ಅಂತ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಮನರೇಗಾ ಯೋಜನೆಯ ಹೆಸರನ್ನು ಬದಲಾವಣೆ ಮಾಡಿದ ಕೇಂದ್ರ ಸರ್ಕಾರದ ಕ್ರಮವನ್ನು ಖಂಡಿಸಿ ರಾಜ್ಯ ಸರ್ಕಾರ ಜನವರಿ ಮೂವತ್ತೊಂದರವರೆಗೆ ವಿಧಾನಮಂಡಲದ ವಿಶೇಷ ಅಧಿವೇಶನವನ್ನು ಕರೆದಿತು. ಕರ್ನಾಟಕ ವಿಧಾನಮಂಡಲ ವಿಶೇಷ ಜಂಟಿ ಅಧಿವೇಶನ ಗುರುವಾರ ಭಾರೀ ಹೈಡ್ರಾಮಾಕ್ಕೆ ಸಾಕ್ಷಿಯಾಯಿತು. ರಾಜ್ಯದ ಇತಿಹಾಸದಲ್ಲೇ ಮೊದಲ ಬಾರಿಗೆ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ರಾಜ್ಯ ಸರ್ಕಾರ ನೀಡಿದ್ದ ಭಾಷಣವನ್ನು ಓದಲು ನಿರಾಕರಿಸಿ ಕೇವಲ ಒಂದೆರಡು ವಾಕ್ಯಗಳಲ್ಲಿ ಶುಭಾಶಯ ತಿಳಿಸಿ ಒಂದು ನಿಮಿಷವೂ ಪೂರೈಸದೆ ಅಧಿವೇಶನದಿಂದ ನಿರ್ಗಮಿಸಿದರು. ಜಂಟಿ ಅಧಿವೇಶನ ಆರಂಭಕ್ಕೂ ಮುನ್ನವೇ ರಾಜ್ಯ ಸರ್ಕಾರಕ್ಕೆ ರಾಜ್ಯಪಾಲರು ಭಾಷಣ ನಿರಾಕರಿಸಿದ್ದರು ಹಾಗೂ ಹಲವು ಬದಲಾವಣೆ ಸೂಚನೆ ನೀಡಿದ್ದರು. ಇದರಿಂದ ರಾಜ್ಯ ಸರ್ಕಾರಕ್ಕೆ ದೊಡ್ಡ ಶಾಕ್ ಎದುರಾಗಿತ್ತು. ರಾಜ್ಯಪಾಲರು ಅಧಿವೇಶನಕ್ಕೆ ಬರುತ್ತಾರೋ ಇಲ್ಲವೋ ಎಂಬ ಪ್ರಶ್ನೆ ಎದ್ದಿತ್ತು. ಈ ವೇಳೆ ರಾಜ್ಯಪಾಲರ ನಿರ್ಧಾರಕ್ಕೆ ವಿರೋಧ ವ್ಯಕ್ತಪಡಿಸಲು ಯತ್ನಿಸಿದ ಕಾಂಗ್ರೆಸ್ ನಾಯಕ ಬಿಕೆ ಹರಿಪ್ರಸಾದ್ ಅವರನ್ನು ಮಾರ್ಷಲ್ಗಳು ಎಳೆದು ಹೊರಹಾಕಿದರು. ರಾಜ್ಯಪಾಲ ಹಾಗೂ ಸರ್ಕಾರದ ನಡುವಿನ ಸಮರ ತಾರಕಕ್ಕೇರಿದ್ದು ವಿಧಾನಸಭೆಯಲ್ಲಿ ತೀವ್ರ ಗದ್ದಲ ಉಂಟಾಯಿತು.
परिषद के माननीय सभापति जी, विधानसभा के माननीय अध्यक्ष जी, माननीय मुख्यमंत्री जी, माननीय उप मुख्यमंत्री जी, विधान परिषद के सम्माननीय नेता प्रतिपक्ष, विधानसभा के माननीय नेता प्रतिपक्ष और माननीय मंत्रीगण एवं कर्नाटक विधानमंडल के सम्माननीय सदस्यगण, ಎಲ್ಲರಿಗೂ ನಮಸ್ಕಾರ. मैं मैं राज्य विधानमंडल के संयुक्त अधिवेशन में आप सभी का हार्दिक स्वागत करता हूं। मुझे कर्नाटक विधानमंडल के एक और संयुक्त सत्र को संबोधित करते हुए हर्ष की अनुभूति हो रही है। कुल मिलाकर राज्य की आर्थिक, सामाजिक और भौतिक विकास की गति दो गुना करने के लिए मेरी सरकार पूरी तरह प्रतिबद्ध है। जय हिंद, जय कर्नाटक।
ಇಂದು ಅಧಿವೇಶನದಲ್ಲಿ ನಡೆದ ಪ್ರಕರಣಕ್ಕೆ ರಿಯಾಕ್ಷನ್ ಕೊಟ್ಟ ಎಚ್ಡಿಕೆ, ರಾಜ್ಯ ಸರ್ಕಾರ ತನ್ನ ವೈಫಲ್ಯಗಳು ಹಾಗೂ ನ್ಯೂನತೆಗಳನ್ನು ಮುಚ್ಚಿಹಾಕಲು ಜಂಟಿ ಅಧಿವೇಶನವನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದೆ ಎಂದು ಕೇಂದ್ರ ಸಚಿವ ಹಾಗೂ ಜೆಡಿಎಸ್ ನಾಯಕ ಎಚ್ ಡಿ ಕುಮಾರಸ್ವಾಮಿ ಗಂಭೀರ ಆರೋಪ ಮಾಡಿದ್ದಾರೆ. ಸರ್ಕಾರದ ಸಣ್ಣತನದ ಪ್ರದರ್ಶನದಿಂದಾಗಿ ಇಂತಹ ಪ್ರಕರಣ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ನಡೆದಿದೆ ಎಂದು ಟೀಕಿಸಿದರು. ಈಗಾಗಲೇ ಬೀದಿಗಳಲ್ಲೇ ಚರ್ಚೆಯಾಗಿರುವ ವಿಚಾರಗಳನ್ನು ಸರ್ಕಾರ ಹಾಗೂ ಸಚಿವರು, ಮುಖ್ಯಮಂತ್ರಿ ಸೇರಿ ರಾಜ್ಯಪಾಲರ ಮುಖಾಂತರ ಜಂಟಿ ಅಧಿವೇಶನದಲ್ಲಿ ತರುವ ಪ್ರಯತ್ನ ಮಾಡಿದ್ದಾರೆ ಎಂದು ಆರೋಪಿಸಿದರು. ಇದರಿಂದ ವಿಧಾನಸಭಾ ಪರಂಪರೆ ಮತ್ತು ಸಂವಿಧಾನಾತ್ಮಕ ಮೌಲ್ಯಗಳಿಗೆ ಧಕ್ಕೆಯಾಗಿದೆ ಎಂದು ಎಚ್ಡಿಕೆ ಹೇಳಿದರು. ಜನರ ಗಮನವನ್ನು ಸರ್ಕಾರದ ವೈಫಲ್ಯಗಳಿಂದ ತಿರುಗಿಸಲು ಜಂಟಿ ಅಧಿವೇಶನವನ್ನು ಬಳಸಲಾಗುತ್ತಿದೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತಿನ ಬೆಳವಣಿಗೆ ಏನಿದೆ, ರಾಜ್ಯ ಸರ್ಕಾರ ಅವರ ಹಲವಾರು ನ್ಯೂನತೆಗಳನ್ನು ಮುಚ್ಕೊಳ್ಳಿಕ್ಕೋಸ್ಕರವಾಗಿ ಅವರ ವೈಫಲ್ಯಗಳನ್ನು ಜನಗಳಿಂದ ದಾರಿ ತಪ್ಪಿಸ್ತಕ್ಕಂಥದ್ದಕ್ಕೆ ಇವತ್ತಿನ ಒಂದು ಜಂಟಿ ಸದನದ ಅಧಿವೇಶನ ಏನಾಗಬೇಕಾಗಿತ್ತು, ಈ ಸರ್ಕಾರದ ಸಣ್ಣತನದ ನಡವಳಿಕೆಗಳಿಂದ ಇವತ್ತು ಇಂಥ ಒಂದು ಪ್ರಕರಣ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಆಗಿದೆ. ಪದೇ ಪದೇ ಬೀದಿನಲ್ಲಿ ಚರ್ಚೆ ಮಾಡ್ತಂಥ ವಿಷಯಗಳನ್ನು ಈ ಸರ್ಕಾರ, ಈ ಸರ್ಕಾರದ ಮಂತ್ರಿಗಳು, ಮುಖ್ಯಮಂತ್ರಿಯಿಂದ ಸಮೇತ ಇವತ್ತು ಅದನ್ನು ರಾಜ್ಯಪಾಲರ ಮುಖಾಂತರ ವಿಧಾನಸಭೆಯಲ್ಲಿ ಹೇಳಿಸಬೇಕು ಜಂಟಿ ಅಧಿವೇಶನದಲ್ಲಿ ಅಂತ ಏನು ಹೊರಟರು, ಅದರ ಹಿನ್ನೆಲೆಯಲ್ಲಿ ಈ ಒಂದು ಪ್ರಕರಣ ಇವತ್ತು ರಾಜ್ಯದಲ್ಲಿ ಪ್ರಥಮ ಬಾರಿಗೆ ನಮ್ಮ ಸಂವಿಧಾನದ ಚೌಕಟ್ಟಿನ ವಿಧಾನಸಭೆಯಲ್ಲಿ ನಡೆದಿದೆ. ಇದರ ಒಟ್ಟಾರೆ ಸಾರಾಂಶ, ಈ ಸರ್ಕಾರಕ್ಕೆ ಇವರ ಹಲವಾರು ತಪ್ಪುಗಳನ್ನು ಮರೆಮಾಚೋಕ್ಕೋಸ್ಕರವಾಗಿ ಈ ಒಂದು ಜಂಟಿ ಅಧಿವೇಶನವನ್ನು ದುರುಪಯೋಗ ಪಡಿಸ್ಕೊಳ್ಳಿಕ್ಕೆ ಹೊರಟಿದೆ.
ಮತ್ತೊಮ್ಮೆ ಮುಖ್ಯಾಂಶಗಳು. ವಿಧಾನಮಂಡಲ ಜಂಟಿ ಅಧಿವೇಶನದಲ್ಲಿ ಭಾರೀ ಹೈಡ್ರಾಮಾ. ರಾಜ್ಯಪಾಲರು ವರ್ಸಸ್ ರಾಜ್ಯ ಕಾಂಗ್ರೆಸ್ ಸರ್ಕಾರ. ರಾಜ್ಯ ಸರ್ಕಾರ ನೀಡಿದ ಭಾಷಣ ಓದಲು ರಾಜ್ಯಪಾಲರ ನಿರಾಕರಣೆ. ಒಂದು ನಿಮಿಷವೂ ಪೂರೈಸದೆ ಎರಡು ಸಾಲು ಭಾಷಣ ಓದಿ ಅಧಿವೇಶನದಿಂದ ನಿರ್ಗಮಿಸಿದ ರಾಜ್ಯಪಾಲರು.
ವರುಣಾ ಕ್ಷೇತ್ರದ ಹೆಬ್ಯಾದಲ್ಲಿ ಕುಟುಂಬದ ಅಳಲು, ಜಾಗದ ವಿಚಾರಕ್ಕೆ ಸಂಬಂಧಿಸಿ ಕಾಂಗ್ರೆಸ್ ಮುಖಂಡನಿಂದ ನಮಗೆ ಸಿದ್ದರಾಮಯ್ಯ, ಯತೀಂದ್ರ ಗೊತ್ತು ಎಂದು ಜೀವ ಬೆದರಿಕೆ. ರಾತ್ರಿ ಕಲ್ಲು ತೂರಾಟ, ಮನೆಗೆ ನುಗ್ಗಿ ಹಲ್ಲೆ ಯತ್ನ, ಎಫ್‌ಐಆರ್ ಇದ್ದರೂ ನಿಲ್ಲದ ಧಮ್ಕಿ. ಚನ್ನರಾಯಪಟ್ಟಣದಲ್ಲಿ ರಸ್ತೆ ಅಪಘಾತ. ಬೆಂಗಳೂರು–ಮಂಗಳೂರು ಬೈಪಾಸ್ ರಸ್ತೆಯಲ್ಲಿ ದಾರುಣ ದುರಂತ. ಕಾಲೇಜಿಗೆ ಹೊರಟಿದ್ದ ವಿದ್ಯಾರ್ಥಿಗೆ ಅತಿವೇಗದಿಂದ ಬಂದ ಕಾರು ಡಿಕ್ಕಿ, ಹದಿನೇಳು ವರ್ಷದ ವಿದ್ಯಾರ್ಥಿ ಸ್ಥಳದಲ್ಲೇ ಸಾವು.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.